ಸ್ನೇಹಿತರೆ, ಇಲ್ಲಿಯವರೆಗೂ ಯಾರೂ ಒಂದು ಗ್ಯಾಸ್ ಕನೆಕ್ಷನ್ನ ಪಡ್ಕೊಂಡಿಲ್ಲ ಅಂಥವ್ರಿಗಿಲ್ಲಿ ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇನ್ನೂ ಕೂಡ ನೀವು ಯಾವುದೇ ಒಂದು ಗ್ಯಾಸ್ ಕನೆಕ್ಷನ್ನ ಪಡ್ಕೊಂಡಿಲ್ಲ, B P L ration card ಮತ್ತು ಅಂಥದ್ದೇ ರೇಷನ್ ಕಾರ್ಡ್ ನಮ್ಮ ಹತ್ರ ಇದೆ, ನಾವು ಇಲ್ಲಿವರೆಗೂ ಯ- ಯಾವುದೇ ಒಂದು ಗ್ಯಾಸ್ ಕನೆಕ್ಷನ್ ನೀವು ಪಡ್ಕೊಂಡಿಲ್ಲ ಅನ್ನೋರು ಈ ವಿಡಿಯೋನ ನೋಡಿ, ಆ, ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲು ಇದೇ ರೀತಿಯಾಗಿ ಹೊಸ ಹೊಸ ಅಪ್ಡೇಟ್ ನಿಮಗೆ ಬೇಕು ಅನ್ನೋದಾದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಆ, ಒಂದು B P L ration card ಮತ್ತು ಅಂಥದ್ದೇ ರೇಷನ್ ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂತಂದರೆ ನೀವು ಗ್ಯಾಸ್, ಯಾವುದೇ ಗ್ಯಾಸ್ ಆಗಿರ್ಬೋದು, ಇಲ್ಲಿ ಭಾರತ್ ಗ್ಯಾಸ್ ಆಗಿರ್ಬೋದು, ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ನೀವು ಯಾವ ಗ್ಯಾಸ್ ಬೇಕಾದರೂ ಪಡ್ಕೊಳ್ಬೋದು. ಆದರೆ ನಿಮ್ಮ ಹತ್ತಿರ ಯಾವ ಒಂದು ಏಜೆನ್ಸಿ ನಿಮ್ಗೆ ಹತ್ತಿರ ಆಗ್ತದ ಆ ಏಜೆನ್ಸಿಯಲ್ಲಿಗೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಬರುತ್ತೆ. ನೀವು ಎಲ್ಲಿ ಬೇಕೋ ಅಲ್ಲಿ ಹೋಗಿ ಅರ್ಜಿ ಹಾಕಿದ್ರಿ ಅಂತಂದರೆ ಮುಂದೆ ನಿಮಗೆ ತೊಂದರೆ ಆಗುವಂಥದ್ದು. ಅದಕ್ಕೆ ನಿಮ್ಮ ಪಕ್ಕದಲ್ಲಿ ಇರುತ್ತೆ ನೋಡಿ, ಯಾವ ಒಂದು ಏಜೆನ್ಸಿ ಹತ್ತಿರ ಆಗುತ್ತೆ ಆ ಏಜೆನ್ಸಿಗೆ ಹೋಗಿ ನಿಮ್ಮ ಅಗತ್ಯ ದಾಖಲೆಗಳು ಅಗತ್ಯ ದಾಖಲೆಗಳು ಏನೇನು ಅಂತಂದರೆ ನಿಮ್ಗೆ ದಾಖಲೆ ಕೂಡ ಹೇಳ್ಬಿಡ್ತೀನಿ ಏನೇನು ಬೇಕಂತ. ಮೊದಲಿಗೆ ನೋಡಿ, ಎಚ್ ಪಿ, ಇಂಡಿಯನ್, ಭಾರತ್ ಈ ಮೂರು ಗ್ಯಾಸ್ ಏಜೆನ್ಸಿಗಳಲ್ಲಿ ನೀವು ಉಜ್ವಲ ಯೋಜನೆ ಮೂಲಕ ನೀವು ಉಜ್ವಲ ಯೋಜನೆ ಮೂಲಕ, ಇದು ಕೇಂದ್ರ ಸರ್ಕಾರದ ಯೋಜನೆ, ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಉಜ್ವಲ ಯೋಜನೆ ಮೂಲಕ ನಾವು ಗ್ಯಾಸ್ ಪಡ್ಕೊಂಡಿಲ್ಲ, ನಮಗೆ ಗ್ಯಾಸ್ ಕನೆಕ್ಷನ್ ಮಾಡಿಕೊಡಿ ಅಂತ ಉಜ್ವಲ ಯೋಜನೆ ಮೂಲಕ ಅಂತ ನೀವು ಗ್ಯಾಸ್ ಏಜೆನ್ಸಿಯವರಿಗೆ ಕೇಳಿದರೆ ನಿಮಗೆ ಅವರು ಅಪ್ಲಿಕೇಶನ್ನ ತೆಗೆದುಕೊಂಡು ನಿಮಗೆ ಅರ್ಜಿ ಹಾಕಿ ಕೆಲವು ದಿನಗಳಲ್ಲಿ ಗ್ಯಾಸ್ನ ನೀಡ್ತಾರೆ ಸ್ನೇಹಿತರೆ. ನಿಮಗೆ ಅಗತ್ಯ ದಾಖಲೆಗಳು ಏನೇನು ಕೇಳ್ತಾರೆ ಅಂತಂದರೆ ಮೊದಲಿಗೆ ಅರ್ಜಿ ಫಾರಮ್ ಅರ್ಜಿ ಫಾರಮ್ ಅವ್ರ ಹತ್ರನೇ ಇರುತ್ತೆ. ನಿಮಗೆ ಮೊದಲಿಗೆ ರೇಷನ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಹತ್ರ ಬಿ ಪಿ ಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇರಬೇಕು. ಮತ್ತು ಆ ರೇಷನ್ ಕಾರ್ಡಲ್ಲಿ ಎಷ್ಟು ಸದಸ್ಯರು ಇರ್ತೀರೋ ಅಷ್ಟು ಜನರ ಒಂದು ಅಷ್ಟು ಸದಸ್ಯರ ಒಂದು ಆಧಾರ್ ಕಾರ್ಡ್ ಪ್ರತಿ ಆ, ಬೇಕಾಗುತ್ತೆ. ಮತ್ತು ಮುಖ್ಯ ಒಂದು ಯಾರ ಹೆಸರಿಂದ ಅರ್ಜಿ ಸಲ್ಲಿಸ್ತೀರ ಅವರ ಒಂದು ಬ್ಯಾಂಕ್ ಪಾಸ್ಬುಕ್ ಮತ್ತು ಅವರ ಆಧಾರ್ ಕಾರ್ಡು ಮತ್ತು ಅವರ ಒಂದು ಭಾವಚಿತ್ರ ಬೇಕಾಗುತ್ತೆ ಮತ್ತು ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಎಸ್ ಸಿ ಎಸ್ ಟಿ ಆಗಿದ್ದರೆ ಕಾಸ್ಟ್ ಇನ್ಕಮ್ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಮತ್ತು ಇನ್ನು ಕೆಲವು ದಾಖಲೆಗಳು ಏನಾದರೂ ಕೇಳ್ಬೋದು. ಇಷ್ಟು ದಾಖಲೆಗಳಿದ್ರೇ ಓಕೆ, ಸಾಕು, ಅಲ್ಲಿ ಯಾವುದೇ ಒಂದು ಅಗತ್ಯ ಇಲ್ಲ ಅಂತ ನಾವು ಅಂತೀವಿ. ಆದರೆ ಅವರು ಏನಾದರೂ ಮತ್ತೆ ಹೊಸದಾಗಿ ಹೇಳಿದರೆ ಆ ದಾಖಲೆಗಳು ನೀವು ನೀಡಬೇಕಾಗುತ್ತೆ. ಯಾವ ದಾಖಲೆಗಳು ಅಗತ್ಯಗಳು ಅಗತ್ಯ ಇಲ್ಲ, ಆದರೂ ಕೂಡ ಏನಾದರೂ ಒಂದು ವೇಳೆ ಕೇಳಿದರೆ ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡು ಸದಸ್ಯರ ಎಲ್ಲರೂ ಒಂದು ಸದಸ್ಯರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ ಮತ್ತು ಕ್ಯಾಶ್ ಇನ್ಕಮ್ ಮತ್ತು ಒಂದು ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಕೊಟ್ಟರೆ ಸಾಕು. ಫೋಟೋ ಅಂತೂ ಎಲ್ಲರೂ ಬೇಕಾಗಲ್ಲ, ಮುಖ್ಯ ಯಾರ ಅರ್ಜಿ ಸಲ್ಲಿಸ್ತಾರೆ ಯಾರ ಹೆಸರಿಂದ ಅವರು ಒಂದು ಫೋಟೋ ಬೇಕಾಗುತ್ತೆ. ಇಷ್ಟು ದಾಖಲೆಗಳು ಇತ್ತಂತಂದರೆ ನೀವು ನಿಮ್ಮ ಹತ್ತಿರದ ಏಜೆನ್ಸಿಗೆ ಹೋಗಿ ಉಜ್ವಲ ಯೋಜನೆ ಮೂಲಕ ನಮಗೆ ಅರ್ಜಿ ಹಾಕಿ, ನಮಗೆ ಗ್ಯಾಸ್ ಬೇಕಾಗಿತ್ತು, ಗ್ಯಾಸಿಗೆ ಅರ್ಜಿ ಸಲ್ಲಿಸಬೇಕಂತ ಹೇಳಿದರೆ ಅವರು ನಿಮಗೆ ನೇರವಾಗಿ ಅರ್ಜಿನ ಸಲ್ಲಿಸಿ ಆದಷ್ಟು ಬೇಗ ನಿಮಗೆ ಗ್ಯಾಸ್ ನೀಡುವಂಥ ಒಂದು ಕೆಲಸ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲಲ್ಲಿ ತುಂಬ ವಿಡಿಯೋಗಳು ನಾವು ಜನರಿಗೆ ಉಪಯುಕ್ತ, ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳೇ ನಾವು ನೀಡುವುದು ಚಾನಲಲ್ಲಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.